ಪಂಚಕ್ಲೇಶಗಳು. ಒಂದನೇದ್ದೇನು? ಅವಿದ್ಯೆ. ಅವಿದ್ಯೆ ಅಂದ್ರೆ ಅಜ್ಞಾನ.
ಜೀವ ಬ್ರಹ್ಮರ ಏಕತೆ ಅಭೇದವೇ ಅವಿದ್ಯೆ.
ಹ್ಮ್ ಜೀವ ಬ್ರಹ್ಮರೇ. ಮತ್ತಿನ್ನೇನು ಅಜ್ಞಾನ ಅದವ? ಜನನ, ಮರಣ, ಉಪಜೀವನ, ಆ ಭೋಕ್ತೃತ್ವ, ಕರ್ತೃತ್ವ ಏನೇನದವಲ್ಲ ಈ ಕಡೆ ಬರ್ದೀವಲ್ಲ, ಪಾಪ ಪುಣ್ಯ ಏನೇನದವಲ್ಲ ಅವೆಲ್ಲ ಅವಿದ್ಯೆ. ಹ್ಮ್ ಜ್ಞಾನ. ಹ್ಮ್ ಅದನ್ನ ನಿವಾರಣೆಗಾಗಿ, ಅವಿದ್ಯೆಯನ್ನ ನಿವಾರಣೆ ಮಾಡ್ಬೇಕಾದ್ರೆ ಏನ್ ಸಂಪಾದಿಸಬೇಕು?
ಜ್ಞಾನವೇ ಬೇಕು.
ಜ್ಞಾನ ಸಂಪಾದಿಸ.
ಜ್ಞಾನ ಸಂಪಾದನೆ.
ಅಜ್ಞಾನ ನಿವಾರಣೆಗಾಗಿ ಜ್ಞಾನ ಸಂಪಾದಿಸ ಅಷ್ಟೇ. ಅಜ್ಞಾನ ನಿವಾರಣೆಗಾಗಿ ಏನ್ ಸಂಪಾದಿಸಬೇಕು? ಜ್ಞಾನ ಸಂಪಾದಿಸಬೇಕು. ಧನ ಕನಕಾದಿಗಳನ್ನಲ್ಲ. ನೀವೆಷ್ಟೇ ಧನ ಕನಕಾದಿಗಳನ್ನ ಸಂಪಾದಿಸಿದರೆ ಶ್ರೀಮಂತರನ್ಸ್ಕೋತೀರಿ ಹೊರತು ಜ್ಞಾನಿಗಳು ಅನ್ಸ್ಕೊಳ್ಳಂಗಿಲ್ಲ. ಹೌದಾ? ಧನ ಕನಕಾದಿಗಳನ್ನ ಸಂಪಾದಿಸಿದರ ಶ್ರೀಮಂತರನ್ಸ್ಕೋತೀರಿ ಹೊರತು ಜ್ಞಾನಿಗಳನ್ಸ್ಕೊಳ್ಳಂಗಿಲ್ಲ. ಅವ್ರು ಏನೋ ಒಂದು ಕಂತ್ರಡ ದಂಧ ಮಾಡಿ ಯಾವನು ಕರೆಕ್ಟ್ ದಿನ ಬೆಳಗ್ಗೆಯಿಂದ ಸಂಜೆ ತನಕ ದುಡಿತನ, ತನ್ನ ಮೈ ಕೈಗಳನ್ನು ಬಳಸಿ ಅವನಿಗೆ ತನ್ನ ಸಂಸಾರಕ್ಕೆ ಏಟಬೇಕು ಅಟ್ಟೇ ಉತ್ಪಾದನೆ ಆಗ್ತದೆ. ಇನ್ನೊಬ್ಬರಿಗೆ ಕೊಡ್ಲಕ್ಕ ಬಹಳ ಕಷ್ಟ ಅಂತ ಸ್ಥಿತಿ. ಆದರೂ ಸಹಿತ ಹೆಂಗೆಂಗೋ ಬುದ್ಧಿ ಓಡಿಸಿ ರೊಕ್ಕ ಗಳಿಸಿ ದೊಡ್ಡ ವ್ಯಕ್ತಿಗಳಾಗಿರ್ತಾರ. ದೊಡ್ಡ ವ್ಯಕ್ತಿಗಳಾಗಿ ಏನ್ ಮಾಡ್ತಾರಪ್ಪ ಅಂದ್ರ, ಒಂದಿಷ್ಟು ಮಂದಿ ಮಠ ಕಟ್ಟಬೇಕು, ಆಶ್ರಮ ಕಟ್ಟಬೇಕು ಅಂತೇಳಿ ಸಂಸಾರದೊಳಗೊಂದು ಮನಿ ಕಟ್ಟಿ ಅದೇ ಮನ್ಯಾಗ ಅವರಿಗೆ ಸುಖ ಇರ್ಲಾರ್ದಕ್ಕ ಮಠಕ್ಕೆ ಬಂದಿರ್ತಾರ. ಮತ್ ಮಠಕ್ಕೆ ಬಂದು ಏನ್ ಮಾಡ್ತಾರ? ಇಲ್ಲಿ ಏನ್ ಸಂಪಾದಿಸ್ಬೇಕು? ಜ್ಞಾನ ಸಂಪಾದಿಸ್ಬೇಕು. ಅದ್ರ ಬದಲಿ ಅವರಿಗೆ ಮಠಕ್ಕೆ ಮನಿ ಕಟ್ಟ ಚಟ ಇರ್ತದ ಅವ್ರಿಗೆ. ಅವ್ರೇನ್ ಮಾಡ್ತಾರೆ, ಇಲ್ಲಿ ಬಂದು ಇನ್ನೂ ಒಂದ್ ಮನಿ ಕಟ್ತಾರ, ಅದಕ್ಕೆ ಮಠ ಅಂತಾರೆ. ಇನ್ನೂ ಒಂದ್ ಮನಿ ಕಟ್ತಾರ, ಅದಕ್ಕೆ ಆಶ್ರಮ ಅಂತಾರೆ. ಅದೇ ಅದೇ ಮಾಡ್ಬೇಕಂತಾರ ಅವ್ರು. ಪ್ಲಾಟ ಹೊಲ ತಗೋಬೇಕು, ಬಿಲ್ಡಿಂಗ್ ಕಟ್ಟಬೇಕು. ಆ ಸಂಸಾರದಾಗನು ಅದೇ ಮಾಡ್ಯಾರ. ಇಲ್ಲಿ ಪರಮಾರ್ಥಕ್ಕೆ ಬಂದು ಗುರುಗಳಿಗೆ ಸಹಿತ ದಾರಿ ತಪ್ಪಿಸಿ ಅವ್ರಿಗೊಂದು ಆಶ್ರಮ ಕಟ್ಟಮು, ಅವ್ರಿಗೊಂದು ಮಠ ಕಟ್ಟಮ ಅಂತೇಳಿ ಅವ್ರ ಉದ್ದೇಶನ ಕೆಡಿಸ್ಬಿಡ್ತಾರೆ ಬಂದವ್ರು. ಏನಾಯ್ತದ?
ಅದೇನು ಯಾವ ಆಶ್ರಮಗಳು ಯಾವ ಮಠಗಳು ಎಲ್ಲರೇ ಜ್ಞಾನದ ಮಠ ಜ್ಞಾನದ ಆಶ್ರಮ ಆಗಿ ಯಾವರೇ ಹೊರ ಹೊಮ್ಮೆವನ್ರಿ ಎಲ್ಲರೇ? ಭಾಳ ಚಲೋ ಜ್ಞಾನ ಹೇಳ್ತಾರ ಅಂತೇಳಿ ಎಲ್ಲರೇ ಏನಾರ ಒಂದವೇ? ನಾವೆಲ್ಲ ಮಠ ಮಠ ಆಗೇ ಕೂತಾವ ಅದೇ. ಇನ್ನ ಬೇಕಿದ್ರ ಊಟಕ್ಕೆ ಜಗ್ಗಿ ಮಂದಿಗೆ ಅಡಿಗೆ ಮಾಡಿ ಊಟಕ್ಕೆ ಹಾಕ್ತಾರಂತ ಅದು ಆಗ್ಯಾವ ಹೊರತು ಜ್ಞಾನದ ಕೇಂದ್ರಗಳು ಆಗ್ಲಿಲ್ಲ ಅವು. ಏನಾಗ್ಯಾವವು? ಅದಕ್ಕೆ ಸುರೇಂದ್ರ ಕುರುಬರ್ ಧಾರವಾಡದವ್ರ ಗುರುಗಳು ಆಶ್ರಮದಾಗ ಒಲಿ ಹೊತ್ತಸಂಗಿಲ್ಲ. ಒಲಿ ಎಲ್ಲಿ ಹೊತ್ತಿಸ್ಕೋಬೇಕು? ತಲೆಗೆ ಹೊತ್ಕೋಬೇಕು, ಜ್ಞಾನದ ಒಲಿ ಹೊತ್ಕೋಬೇಕು ಹೊರತು ಅಡಿಗೆ ಒಲಿ ಹೊತ್ತಂಗಿಲ್ಲ ಆಶ್ರಮದಾಗ. ಎಲ್ಲಿದಾರ ತಂದು ತಿನ್ರಿ, ನೀರು ಕುಡೀರಿ, ಜ್ಞಾನ ಕೇಳ್ರಿ. ಹ ಒಲೆಗಿಲ್ಲದು ಕೆಲಸ, ತಲೆಗಿನ ಕೆಲಸ ಮಾಡ್ಕೊಳಕ್ ಆಶ್ರಮ ಅಂತ ಹೇಳ್ತಾರ ಅವ್ರು. ಇತ್ತೀಚೆಗೆ ಲಿಂಗೈಕ್ಯರ ಆದ್ರಂತ ಗೊತ್ತಾಯ್ತು ಅವ್ರ ವಿಷಯ. ಅದಕ್ಕೆ ಅಜ್ಞಾನ ಕಳ್ಕೊಳ್ಳಬೇಕ, ಜ್ಞಾನ ಸಂಪಾದಿಸಬೇಕು, ಧನ ಕನಕಾದಿಗಳಲ್ಲ. ಈಗೇನು ಸಮಸ್ಯೆ, ಅವು ಯಾಕೆ ಫೇಲ್ ಆತಾವ ಗೊತ್ತದ? ದೊಡ್ಡ ದೊಡ್ಡ ಆಶ್ರಮಗಳು ಯಾಕೆ ಫೇಲ್ ಆತಾವ ಗೊತ್ತದ? ಅವ್ರು ಏನ್ ಮಾಡ್ತಾರ, ನಾವು ರೊಕ್ಕ ಹಾಕಿವಿ ಅಂತೇಳಿ ಉಬ್ಕೊಂಡು ಕೂತಿರ್ತಾರ ಅಲ್ಲಿ. ಆಶ್ರಮದ ಮೀಟಿಂಗ್ಗಳು ಮಾಡಲ್ಲಿ, ಮಠದ ಮೀಟಿಂಗ್ಗಳು ಮಾಡಲ್ಲಿ, ಅವರು ಉಬ್ಕೊಂಡು ಕೂತಿರ್ತಾರ, ಭಾರಿ ದೊಡ್ಡ ಮನುಷ್ಯರು ನಾವ್ ಅಂತೇಳಿ. ಗ್ರೇಟ್, ರೊಕ್ಕ ಹಾಕಿದವ್ರು ಗ್ರೇಟ್, ಎಲ್ಲರೂ ಅವರಿಗೆ ನಮಸ್ಕಾರ ಮಾಡ್ತಾರೆ, ಭಾಳ ರೊಕ್ಕ ಹಾಕಿದವನಿಗೆ ನಮಸ್ಕಾರ ಮಾಡ್ತಾರೆ. ಅವ್ರ ಮಧ್ಯದಲ್ಲಿ ಒಬ್ಬ ಹಿಂಗ ನಮ್ಮಂತ ಬ್ರಹ್ಮಜ್ಞಾನಿ ಇದ್ನಂತಂದ್ರ ಅವ ಏನ್ ವಿಚಾರ ಸಾಗರ ಪಾಠ ಹೇಳ್ತಾನ ಅಷ್ಟೇ. ಇಂಥ ಕಟ್ಟಡ ಯಾರು ಕಟ್ಲಕ್ ಸಾಧ್ಯ? ಹ ಇಂಥ ಕಟ್ಟಡ ಇವ್ರು ಕಟ್ಟುತ್ತಾರ, ಅವ್ರ ಕಡೆಯಿಂದ ಏನ್ ಕಟ್ಲಕ್ ಆಗ್ತದ? ಅವ್ರು ಬರೀ ಪಾಠ ಹೇಳೋರು, ಪುಸ್ತಕ ನೋಡಿ ಪಾಠ ಹೇಳೋರು ಅಷ್ಟೇ. ಅದು ಆಶ್ರಮ ಈ ಪುಸ್ತಕ ನೋಡಿ ಪಾಠ ಹೇಳೋ ಜ್ಞಾನಿಯ ವಿಚಾರದಂಗ ನಡಿಬೇಕು. ತಲೆಗ ಕವಡಿ ಕಾಸಿಂದು ಜ್ಞಾನ ಇರ್ಲಾರ್ದಂತ ಶ್ರೀಮಂತನ ವಿಚಾರದಂಗ ನಡಿಬೇಕು. ಯಾರ ವಿಚಾರದಂಗ ನಡಿಬೇಕಲ್ಲಿ ಆಶ್ರಮದ ಚಟುವಟಿಕೆಗಳು?
ವಿಚಾರ
ಜ್ಞಾನಿ ವಿಚಾರದಂಗ ಆಶ್ರಮದ ಚಟುವಟಿಕೆ ನಡಿಬೇಕು. ಅದಕ್ಕವ ಏನಾರ ಜ್ಞಾನಿ ಜಾಸ್ತಿ ಮಾತಾಡಿದ್ನಂತಂದ್ರ ನೀ ಏಟ್ ಹಾಕಿದ ರೊಕ್ಕ ಇದಕ್ಕಂತ ಕೇಳ್ತಾನ ಅವ ಶ್ರೀಮಂತ. ನಾ ಜಾಸ್ತಿ ರೊಕ್ಕ ಹಾಕಿನಿ, ನನ್ನ ಅಧಿಕಾರ ಜಾಸ್ತಿ ನಡಿಬೇಕು ಇಲ್ಲಿ ಅಷ್ಟೇ. ನಾವ್ ಹೇಳ್ದಂಗೆ ಕೇಳ್ಬೇಕು ನೀವು. ಬೇಕಿದ್ರ ಇರ್ರಿ, ಬ್ಯಾಡಿದ್ರ ಹೋರ್ರಿ. ಇದು ಕಟ್ಟಡ ನಾವೆಲ್ಲರೂ ಹಾಕಿ ಕಟ್ಟಿದ್ದದ.
ಇದೇನಿದು? ಅವಿದ್ಯೆ. ಅವಿದ್ಯೆ ಆಶ್ರಮ ಬೇಕಾ, ಬ್ರಹ್ಮ ವಿದ್ಯಾಶ್ರಮ ಬೇಕಾ? ಹ್ಮ್ ಅವಿದ್ಯೆಯ ಅಜ್ಞಾನದ ಆಶ್ರಮಗಳಲ್ಲಿ ಶ್ರೀಮಂತರದೇ ಮೆರವಣಿಗೆ, ಶ್ರೀಮಂತರದೇ ಊರುಣಿಗೆ. ತಿಳ್ಕೊಂಬಿಡ್ರಿ ಅದು. ಅವಿವೇಕಿಗಳು ತಾವು ಆಶ್ರಮ ಕಟ್ಟಿವಿ ಅಂತ ತಿಳ್ಕೊತಾರ, ತಲೆ ಒಳಗ ಜ್ಞಾನನೇ ಇರಲ್ಲ, ಜೇಬಿನಾಗ ರೊಕ್ಕ ಇರಬಹುದು, ಆದ್ರೆ ತಮ್ಮ ವಿಚಾರದಂಗ ಅದು ನಡಿಬೇಕಂತಾರಲ್ಲ, ಅವರಂತ ಬೇವಕೂಫರು ಎಷ್ಟು ಶ್ರೀಮಂತರಿದ್ದರು ಸಹಿತ ಅವರಂತ ಬೇವಕೂಫರು ಯಾರೂ ಅಲ್ಲ. ಜ್ಞಾನದ ಆಕ್ಟಿವಿಟೀಸ್ ಏನ್ ನಡಿಬೇಕು ಆಶ್ರಮದೊಳಗ, ಅದು ಅಲ್ಲಿ ಜ್ಞಾನ ಉಳ್ಳಂತ ಬ್ರಹ್ಮಜ್ಞಾನಿಯ ವಿಚಾರದಂಗ ನಡಿಬೇಕು. ಅದನ್ನ ಬೆಳೆಸೋದಕ್ಕೆ ಅವ ಬಡದಾಡ್ತಿರ್ತಾನ, ಇವನು ತಂದೆ ಒಂದು ಬೇರೆ ನಡೆಸಿರ್ತಾನ ಚಟುವಟಿಕೆ. ಯಾಕಂದ್ರೆ ಜಾಸ್ತಿ ರೊಕ್ಕ ಹಾಕಿನ ಅಂತ. ಇದೆಲ್ಲ ಅವಿದ್ಯೆ. ಅದರ ಅಂತಲ್ಲಿ ಇರೇಬಾರ್ದು, ಅಂತಲ್ಲಿ ಸಮೀಪ ಸಹಿತ ಹೋಗ್ಬಾರ್ದು ಬ್ರಹ್ಮಜ್ಞಾನಿಗಳು. ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಟು ಬಿಡ್ಬೇಕು. ನಿಮ್ ಕಟ್ಟಿದ ಕಟ್ಟಡದಾಗ ನೀವೇ ಬಿದ್ದು ಒಳ್ಳೆ ಮಕ್ಕಳೇ ಆಯ್ತು ಬಿಟ್ಟು ಬಂದ್ಬಿಡ್ಬೇಕು, ಅಲ್ಲಿ ಇರಬಾರ್ದು. ಅದಕ್ಕಿದು ಅವಿದ್ಯೆ, ಅಜ್ಞಾನ. ಇದನ್ನು ನಿವಾರಣೆಗಾಗಿ ವಿದ್ಯೆಯನ್ನು ಸಂಪಾದಿಸಬೇಕು. ನೀವೆಷ್ಟೇ ಧನಕನಕಾದಿಗಳನ್ನು ಸಂಪಾದಿಸಿದರೂ ಸಹಿತ ಅವಿದ್ಯೆ ಹೋಗುವುದಿಲ್ಲ. ಇದು ಒಂದನೇ ಏನಿದು ಕ್ಲೇಶ. ಕ್ಲೇಶಕ್ಕೆ ಕಾರಣ, ಕೆಲಸ ಫೇಲ್ ಆಗೋದಕ್ಕೆ ಕಾರಣ ಇದೆ ಅವಿದ್ಯೆ. ನೆಕ್ಸ್ಟ್ ಎರಡನೇ ಕ್ಲೇಶ ಯಾವುದು? ಅಸ್ಮಿತೆ. ಅಸ್ಮಿತೆ ಅಂದ್ರೆ ನಾನು ಎಂಬ ಅಹಂಕಾರ. ನಾನು ನನ್ನದು, ನನ್ನಿಂದ ನನಗಾಗಿ, ನೀನು ನಿನ್ನದು, ನಿನ್ನಿಂದ ನಿನಗಾಗಿ ಅಂತೇನದವಲ್ಲ, ಇವೆಲ್ಲ ಹೋಗ್ಬೇಕು. ಭಕ್ತಿಯ ಕಮಟು ವಾಸನೆಗಳು ಹೋಗಿ ಅಹಂಕಾರ ಕಳ್ಕೋಬೇಕು. ಅಸ್ಮಿತೆ, ನಾನು ಎಂಬ ಅಹಂಕಾರ, ಇದು ಕಳ್ಕೋಬೇಕಾದ್ರೆ ಗುರುವಿಗೆ ಶರಣಾಗತನಾಗಬೇಕು. ಸ ಅನನ್ಯ ಶರಣಾಗತಿ. ಹೊರಗಿನ ಗುರುವಿಗೆ ಶರಣಾಗತಿ ಆಗಿ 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 ಒಳಗಿನ ಗುರುವಿಗೆ ಶರಣಾಗತಿ ಆಗ್ಬೇಕು. ನಮ್ಮ ಅರಿವಿಗೆ ನಾವು ಶರಣಾಗತಿ ಆಗ್ಬೇಕು. ಅರಿವಿನ ಮಾತು ಕೇಳಬೇಕು. ಅರಿವಿನ ಮಾತು ಕೇಳಲಿಲ್ಲ ಅಂತಂದ್ರೆ ಅರಿವು ಅರಿವೆಲ್ಲದ ಹೊರಗೆ ಎಲ್ಲರ ಅದ ಏನದು? ಗುರುವಿಗೆ ಶರಣಾಗತಿನೇ ಆಗ್ಬೇಕಂತಂದ್ರೆ ನಮ್ಮ ಅರಿವಿಗೆ ಶರಣಾಗತನಾಗಬೇಕು.
ಹ್ಮ್ ಗುರುವಿಗೆ ಶರಣಾಗಿ ಉದ್ಧಾರವಾಗಬೇಕು. ಅರಿವಿಗೆ ಶರಣಾಗಿ ಉದ್ಧಾರ ಆಗ್ಬೇಕು. ನಮ್ಮ ಅರಿವಿಗೆ ಶರಣಾಗತ ಆಗದಲ್ಲ, ಅರಿವಿನ ಮಾತು ಸಹಿತ ಕಿವ್ಯಾಗ ಹಾಕೊಳ್ಳಾರ್ದಂಗ ಬರೇ ಮನಸ್ಸಿನ ಮಾತು, ಬುದ್ಧಿ ಮಾತು, ಬರೀ ಇವೇ ಕೇಳಕತ್ತೀವಿ ನಾವು. ಹ್ಮ್ ಇದು ಅಸ್ಮಿತೆ, ನಾನು ಎನ್ನುವ ಅಹಂಕಾರ. ಮೂರನೇದ್ದೇನದ? ರಾಗ. ರಾಗ ಅಂತಂದ್ರ ಏನದು? ರಾಗ ಅಂದ್ರೆ ಏನ್ರಿ? ನಮ್ಮ ಇಷ್ಟಕ್ಕೆ ಬಂದದ್ದಷ್ಟೇ ನಮಗೆ ಸಂಬಂಧ, ಉಳಿದದ್ದೇನು ಸಂಬಂಧ ಇಲ್ಲ. ಸಣ್ಣತನ ರಾಗ. ಹ್ಮ್ ತನಗೆ ಅನುಕೂಲ ಇದ್ದದ್ರ ಬಗ್ಗೆ ಆಟೆ, ತನಗೆ ಉಪಯೋಗ ಇರೋದ್ರ ಬಗ್ಗೆ ಆಟೆ ಅವನ ವಿಚಾರ. ಉಪಯೋಗ ಇರ್ಲಾರ್ದು, ಅನುಕೂಲ ಇರ್ಲಾರ್ದ್ರ ಬಗ್ಗೆ ಅವನೇನಾಗ್ಬಿಡ್ತಾನೋ, ದೂರ ಆಗ್ಬಿಡ್ತಾನ. ಇದೇ ರಾಗ. ಹ್ಮ್ ರಾಗ ಅಂದ್ರ ತನ್ನ ಇಷ್ಟಗಳನ್ನು ಮಾತ್ರ ಸ್ವೀಕರಿಸೋದು ಅಷ್ಟೇ. ಹ್ಮ್ ರಾಗ. ಮತ್ತ ಇಷ್ಟದ ಬೆನ್ನತ್ತಿ ಹೋಗವ ರಾಗ. ಮತ್ತ ಇನ್ನೊಂದೇನು ಮೂರನೇದು ರಾಗ ಕ್ಲೇಶ. ಅದು ನೀವು ಏನ್ ಇಷ್ಟಪಟ್ಟು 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 ಜಮಾ ಮಾಡ್ಕೊಂಡ್ರಿ ಅಲ್ಲ, ಅದು ನಿಮ್ಮ ದುಃಖಕ್ಕೆ ಕಾರಣದವು. ಲೌಕಿಕ ಭೋಗಗಳ ಸಂಗ್ರಹ ಏನ್ ಮಾಡಿರಲ್ಲ ನೀವು ಇಷ್ಟಪಟ್ಟು, ಅವು ಏನ್ ಮಾಡ್ಯಾವ ನಿಮ್ಮ ದುಃಖಕ್ಕೆ ಕಾರಣ ಅದಾವ. ಯಾವುದು ಸುಖ ಕೊಡ್ತದ ನೀವು ತಿಳ್ಕೊಂಡಿರಿ, ಅದು ದುಃಖನೇ ಕೊಡ್ತದ. ಆ ದುಃಖನೇ ಸುಖ ಅನಿಸ್ತಿರ್ತದ. ದುಃಖವನ್ನೇ ಸುಖವೆಂಬರು ಅವಿವೇಕಿಗಳು ಅಂತ. ಹ್ಮ್ ರಾಗ. ನೆಕ್ಸ್ಟ್, ನಿಮ್ಗೆ ಯಾವುದು ದುಃಖ ಕೊಡ್ತದ, ಯಾವುದು ಅನನುಕೂಲದ, ಯಾವುದು ಪ್ರತಿಕೂಲ ಅದ ಅಂತ ತಿಳ್ಕೊಂಡಿರಿ, ಅದು ಏನದ? ಅದ್ರ ಬಗ್ಗೆ ಏನ್ ಮಾಡ್ತೀರಿ? ನಿಮ್ಗೆ ಪ್ರತಿಕೂಲ ಇದ್ದದ್ರ ಬಗ್ಗೆ
ಪ್ರತಿಕೂಲ ಇದ್ದಿದ್ರ ಬಗ್ಗೆ
ದ್ವೇಷ ಮಾಡಿ.
ದ್ವೇಷ ಮಾಡ್ತೀರಿ. ಈ ದ್ವೇಷನು ನಿಮ್ಮ ದುಃಖಕ್ಕೆ ಕಾರಣ. ನಿಮ್ಗೆ ಅನುಕೂಲ ಅಷ್ಟೇ ನೋಡಿದ್ರು ಅದು ದುಃಖಕ್ಕೆ ಕಾರಣ, ಪ್ರತಿಕೂಲ ನೋಡಿದ್ರೆ ಅದನ್ನು ದುಃಖಕ್ಕೆ ಕಾರಣ. ದ್ವೇಷ ಮಾಡಿದರೆ ಅನುಕೂಲಕ್ಕೆ ಪ್ರೀತಿ, ಪ್ರತಿಕೂಲಕ್ಕೆ ದ್ವೇಷ. ರಾಗ ದ್ವೇಷಗಳು ಮಾಡಿದ್ರೆ ಅವೆರಡೂ ಏನದವ ನಿಮ್ಮ ದುಃಖಕ್ಕೆ ಕಾರಣ. ಅದಕ್ಕೆ ದ್ವೇಷದಿಂದ ಹೊರಗೆ ಬರಬೇಕು, ರಾಗದಿಂದ ಹೊರಗೆ ಬರಬೇಕು, ಇವು ಯಾವ ಇರಬಾರ್ದು. ಇದಾದ್ಮೇಲೆ ಅಭಿನಿವೇಶ. ಇವಾದ್ಮೇಲೆ ಅಭಿನಿವೇಶ. ಅಭಿನಿವೇಶ ಅಂದ್ರೆ ಸಾವಿನ ಭಯ, ಏನಾರೇ ಆಗಿ ಸಾಯ್ತೀನಿ ಅಂತ. ಹ್ಮ್ ಕೋವಿಡ್ ಬಂದಿತ್ತಲ್ಲ, ಕೋವಿಡ್ ನೈನ್ಟೀನ್ ಅಂಜಿದ್ರೆ ಇಲ್ಲ, ಸಾವಿನ ಭಯ. ಮಾಸ್ಕ್ ಹಾಕೊಂಡು, ಸ್ಯಾನಿಟೈಸರ್ ಕೈಗೆ ಹಚ್ಕೊಂಡು, ಮತ್ತೇನೇನ್ ಮಾಡಿದ್ರಿ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ವ್ಯಾಕ್ಸಿನ್ಗಳು ಹಾಕೊಂಡು, ಹ್ಮ್ ಅಷ್ಟೆಲ್ಲ ಮಾಡಿದ್ರು ಸಹಿತ ಸಾವಿನ ಭಯ ಇತ್ತ ಇಲ್ಲ ಅವಾಗ?
ಇತ್ರಿ.
ಇತ್ತು. ಮತ್ತ ಈಗೇನು ಹೋಗ್ಯದೇನ ಈಗ ಅದು? ಕೋವಿಡ್ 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 ಹೋಯ್ತು, ಸಾವಿನ ಭಯ ಹೋಗಿಲ್ಲ.
ಹೌದು.
ಹ ಸಾವಿನ ಭಯ ಕೋವಿಡ್ ಆದಿಗಳಿಂದ ಒಂದು ವೇಳೆ ಸತ್ಯವಂತ ಅಂತ ತಿಳ್ಕೊ, ಏನಾಗದ? ಸಾವು ನಿಮಗದ, ಹ್ಮ್
ಶರೀರಕ್ಕೆ.
ಶರೀರಕ್ಕದ. ಇದು ನಿಶ್ಚಯ ಜ್ಞಾನ ಆಗ್ಲಾರ್ದಕ್ಕ ಸಾವು ನನಗೆ ಆದಂತೇಳಿ ಅಜ್ಞಾನದಿಂದ ತಿಳ್ಕೊತೀವಲ್ಲ, ಇದೇ ಅಭಿನಿವೇಶ. ಹ್ಮ್ ಯಾಕ ಸಂಪೂರ್ಣ ಶರಣಾಗತಿ ಇಲ್ಲ, ಸದ್ಗುರುವಿನ ಬಳಿ ಸಂಪೂರ್ಣ ಶರಣಾಗತಿ ಇಲ್ಲ, ಗುರುವಾಕ್ಯ ಹೇಳಿದ್ದರಲ್ಲಿ ಶ್ರದ್ಧೆ ಇಲ್ಲ. ಮತ್ತೆ ಶ್ರದ್ಧೆ ಇಲ್ಲ, ಇಲ್ಲ ರೀ ಶ್ರದ್ಧೆ ಅದ, ನಿಮ್ ಬಗ್ಗೆ ಶರಣಾಗತಿ ಅದ, ಎಲ್ಲ ಅದ. ಆದರೆ ಆ ವಾಕ್ಯಗಳನ್ನ ಮನನ ಮಾಡುವುದಕ್ಕ ರೂಢಿ ಇಲ್ಲ, ಅಭ್ಯಾಸ ಮಾಡಿಲ್ಲ, ರೂಢಿ ಪಾಠಗಳಲ್ಲಿ ಬರ್ತಾ ಇಲ್ಲ ಅಷ್ಟೇ. ರೂಢಿ ಪಾಠಗಳೆಲ್ಲ ಗಾಳಿ ತೂರಿ ಬಿಟ್ಟಿರಿ. ಏನ್ ಕೆಲಸ ಮಾಡ್ಲಕ್ ಹೋಗ್ತೀರೇನೋ, ಭಾರಿ ಕೆಲಸ. ಸಾಯಂಕಾಲ ಎಂಟರ ನಂತರ ಪಾಠ ಇಟ್ಟರು ಸಹಿತ ಬರ್ತಾ ಇಲ್ಲ ಅಂದ್ರೆ ನೀವು ಎಂತ ಭಂಡರದಿರಿ. ಹ ಇಷ್ಟೊಂದು ಅನುಕೂಲ ಮಾಡಿ ಕೊಟ್ಟದ್ದನ್ನ ನೀವು ಅಲಕ್ಷ್ಯ ಮಾಡಿ ನಿಮ್ಮದೇ ಆದ ಒಂದು ಗಟ್ಟಿತನ ಕಾಯ್ಕೊಂಡು ಹೋಗ್ಲಕತ್ತೀರಲ್ಲ, ಅದರಿಂದ ಏನಾಗ್ತದೆ? ರಿಸಲ್ಟ್ ಸರಿಗಾಗಂಗಿಲ್ಲ. ಕುಂತು ಪ್ರಾಕ್ಟೀಸ್ ಮಾಡಬೇಕು, ವಿಷಯಗಳು ಕೇಳಬೇಕು, ಹೇಳ್ಬೇಕು, ಬರೀಬೇಕು, ಓದ್ಬೇಕು, ಹ ಚರ್ಚೆ ಮಾಡಬೇಕು, ವಿಚಾರ ಮಾಡಬೇಕು. ಓದೋದು ಬರೆಯೋದು ಮುಖ್ಯ ಅಲ್ಲ, ವಿಚಾರ ಮಾಡಬೇಕು. ಆ ವಿಚಾರದ ಮೂಲಕ ಗುರು ಹೇಳಿದ ವಿಚಾರಗಳನ್ನ ನಿಶ್ಚಯ ಜ್ಞಾನ ಮಾಡ್ಕೋಬೇಕು. ಹ್ಮ್ ಅವೇನು ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂತಂದ್ರ ಆಗಂಗಿಲ್ಲ. ಹ್ಮ್ ಸಂಪೂರ್ಣ ಶರಣಾಗತಿ.
ಇತ್ತು ಅಂತಂದ್ರ ಮರಣ ಭಯ ಇರಂಗಿಲ್ಲ. ದೇಹಕ್ಕೆ ಮರಣವೇ ಹೊರತು ಆತ್ಮಸ್ವರೂಪನಾದ ನನಗಲ್ಲ ಅಂತೇಳಿ ನಿಮಗೆ ನಿಶ್ಚಯ ಜ್ಞಾನ ಆಗ್ತದ. ಹ್ಮ್ ಹಿಂಗಾಗಿ ಇವು ಪಂಚಕ್ಲೇಶಗಳು ಯಾರಲ್ಲಿ ಇಲ್ಲ, ಬ್ರಹ್ಮನಲ್ಲಿ ಇಲ್ಲ. ಇಂಥವ್ಯಾವ ಸಮಸ್ಯೆ ಇಲ್ಲ. ಬ್ರಹ್ಮನಿಗೆ ಮರಣ ಭಯ ಇಲ್ಲ, ಬ್ರಹ್ಮನಲ್ಲಿ ರಾಗದ್ವೇಷಗಳು ಇಲ್ಲ, ಬ್ರಹ್ಮನಲ್ಲಿ ನಾನು ನೀನು ಅನ್ನಂತ ಅಸ್ಮಿತೆ ಇಲ್ಲ, ಬ್ರಹ್ಮನಲ್ಲಿ ಅಜ್ಞಾನ ಇಲ್ಲ. ಹಿಂಗೆಲ್ಲ ಇಲ್ಲ ಇಲ್ಲ ಇಲ್ಲ. ಆದರೆ ಜೀವನಲ್ಲಿ ಅವಿದ್ಯೆ ಆದ, ಅಸ್ಮಿತೆ ಆದ, ರಾಗದ್ವೇಷ ಆದ, ಅಭಿನಿವೇಶ ಆದ, ಹೀಗಿದ್ದಕ್ಕ ಸಾವಿಗೆ ಭಯಪಡುವ ಅವಶ್ಯಕತೆ ಇಲ್ಲ. ಯಾರಿಗೆ? ಅನನ್ಯ ಶರಣಾಗತಿ ಮತ್ತು ಗುರುವಾಕ್ಯದಲ್ಲಿ ಶ್ರದ್ಧೆ ಮತ್ತೆ ರೂಢಿ ಅಭ್ಯಾಸ. ಭಗವದ್ಗೀತೆ ಒಳಗೆ ಹೇಳ್ತಾನ, ನೀ ಹೇಳೋದು ಖರೆ ಅದಪ್ಪ, ಸಮಸ್ಯೆ ಬಗೆಹರಲ್ದು ಅಂತ ಅರ್ಜುನ ಅಂತಾನ. ನೀನು ಅಭ್ಯಾಸ ಮಾಡಿದ್ರೆ ಅದು ಗಟ್ಟಿ ಆಯ್ತಪ್ಪ, ನೀ ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ಹೆಂಗ ಗಟ್ಟಿ ಆಯ್ತಿ ಅಂತ ಕೃಷ್ಣ ಅಂತ. ಅದಕ್ಕೆ ಅಭ್ಯಾಸ ಮಾಡ್ಲಕ್ಕ ನೀವು ತಯಾರಿಲ್ಲ ಅಂತಂದ್ರ ಇದು ಬರೀ ಕೇಳಿ ಎದ್ದು ಆದ್ರೆ ಏನೂ ಉಪಯೋಗ ಇಲ್ಲ. ಸಂಜೆ ಪಾಠಕ್ಕೆ ಬರ್ಲಕ್ಕ ನೀವು ತಯಾರಿಲ್ಲ ಅಂದ್ರೆ ಮುಂಜಾನೆ ಪಾಠಕ್ಕೆ ಬಂದು ಅಷ್ಟೇ ಆದ್ರೆ ಉಪಯೋಗ ಇಲ್ಲ, ತಿಳ್ಕೊರಿ. ಅದಕ್ಕೆ ಪ್ರಾಕ್ಟೀಸ್ ಮಾಡೋದಕ್ಕ ಸಂಜೆ ಪಾಠಗಳಿರ್ತೀವಿ, ಎಲ್ಲರೂ ಸೇರಿ ಅದ್ರೊಳಗ ಪ್ರಾಕ್ಟೀಸ್ ಮಾಡ್ರಿ. ಏನೇನ್ ಬೆಳಗ್ಗಿನ ಪಾಠ ಹೇಳ್ತೀವಿ ಇದ್ರೊಳಗಿಂದ ಎಲ್ಲ ಕೇಳಿ ಹೇಳಿ ಚರ್ಚೆ ಮಾಡಿ. ಹ ಇಲ್ಲಿ ಸಾವಿನ ಭಯ ಆದ ನಿಮಗ ಇನ್ನು ಅಂತಂದ್ರೆ ನಿಮಗೆ ಇನ್ನೂ ಕ್ಲೇಶದಲ್ಲೇ ಅದಿರಿ, ದುಃಖದಲ್ಲೇ ಅದಿರಿ, ನೀವು ಇನ್ನ ಜೀವಭಾವದಲ್ಲಿ ಅದಿರಿ, ಆತ್ಮಭಾವದಲ್ಲಿ ಬಂದಿಲ್ಲ. ಸಾವು ಬಂದಾಗ, ಅದು ಬಂದಾಗ ಸಾವು ಬಂತಪ್ಪ. ಸಾವು ಬಂದಾಗ ನೀವು ಇರ್ತೀರೇನ್ರಿ? ಸಾವು ಬಂದಾಗ ನೀವು ಇರ್ತೀರಾ?
ಇರ್ತೇವೆ.
ಇರ್ತೀರಿ. ಎಲ್ಲಿ? ಆತ್ಮರೂಪದಲ್ಲಿ ಇರ್ತೀರಿ. ನಿಮ್ಮ ದೇಹ ಇರಲ್ಲ, ಹೌದಿಲ್ಲ? ಆತ್ಮಸ್ವರೂಪದಲ್ಲಿ ಇರ್ತೀರಿ, ದೇಹ ಇರಲ್ಲ. ಮತ್ತ ಎಲ್ಲಿ ತನಕ ನೀವು ಆತ್ಮಸ್ವರೂಪದಲ್ಲಿ ಇರ್ತೀರಿ ಅಲ್ಲಿ ತನಕ ಆ ಸಾವು ನಿಮ್ ಸಮೀಪ ಬರಲ್ಲ.
ಭಯ ಇರುವುದಿಲ್ಲ.
ನೀವು ಆತ್ಮಸ್ವರೂಪದಲ್ಲಿ ಇಲ್ಲದಕ್ಕೆ ಸಾವು ಬರ್ತದೆ. ಅದಕ್ಕೆ ಇದು ಕುಂತು ವಿಚಾರ ಮಾಡ್ಬೇಕು. ಸಾವು ಬಂದಾಗ ನಾವು ಇರಲ್ಲ, ನಾವು ಇರೋ ತನಕ ಸಾವು ಬರಲ್ಲ.
ನಾವಂದ್ರೇನು? ಸಾವು ಬಂದಾಗ ನಾವು ಇರಲ್ಲ ಅಂತಂದ್ರೆ ಏನು? ಎದರಲ್ಲಿರಲ್ಲ. ಮರಣ ಭಯ ಬಂದಾಗ ಎದರಲ್ಲಿರಲ್ಲ, ಆತ್ಮ ಸ್ವರೂಪದಲ್ಲಿರಲ್ಲ. ಹ್ಮ್
ಈ ಅನಾತ್ಮವಾಗಿರ್ತಕ್ಕಂಥ.
ಆತ್ಮದ ಆತ್ಮ ಸ್ವರೂಪದ ಭಾನದಲ್ಲಿರಲ್ಲ, ಹೌದಿಲ್ಲ? ಸಾವು ಬಂದಾಗ, ಅದು ಮರಣ ಭಯ ಬಂದಾಗ ಏನಾಗ್ತದ? ನಾವು ಆತ್ಮ ಸ್ವರೂಪದ ಭಾನದಲ್ಲಿರಲ್ಲ. ಮತ್ತೆ ನಾವು ಇದ್ದಾಗ ಆತ್ಮ ಸ್ವರೂಪದ ಭಾನದಲ್ಲಿ ಇರೋ ತನಕ ಸಾವು ಬರಲ್ಲ. ಇಷ್ಟೇ ತಿಳ್ಕೊಳ್ರಿ, ವಿಚಾರ ಮಾಡೋ ಮಾತಿದು. ಸಾವು ಬಂದಾಗ ನಾವು ಆತ್ಮ ಸ್ವರೂಪದ ಭಾನದಲ್ಲಿರಂಗಿಲ್ಲ, ಅದಕ್ಕೆ ನಮಗ ಸಾವಿನ ಭಯ ಬರ್ತದೆ. ಮತ್ತೆ ನಾವು ಇದ್ದಾಗ ಅಂದ್ರೆ ನಾವಂದ್ರೆ ಏನು? ಆತ್ಮ ಸ್ವರೂಪದ ಭಾನದಲ್ಲಿ ಇದ್ದಾಗ ಎಲ್ಲಿ ತನಕ ನೀವು ಆತ್ಮ ಸ್ವರೂಪದ ಭಾನದಲ್ಲಿರ್ತೀರಿ? ನಾನು ಆತ್ಮ, ನನಗ ಸಾವು ಇಲ್ಲ, ಜನನ ಇಲ್ಲ, ಮರಣ ಇಲ್ಲ, ಹಿಂಗೆಲ್ಲ ಹೇಳ್ತೀವಲ್ಲ.